ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರ ಗೌಡರ ಕಚೇರಿಯ ಸೇವಾಸೌಧದಲ್ಲಿ ವಿಶೇಷ ಸತ್ಸಂಗ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಬಿಜೆಪಿ ಕಚೇರಿಯ ಸೇವಾಸೌಧದಲ್ಲಿ ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ವಿಶೇಷ ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಡಿವೈನ್ ಪಾರ್ಕ್ ಹಾಗೂ ವಿವೇಕ ಜಾಗೃತ ಬಳಗದ ವತಿಯಿಂದ ಇವರ ಸಹಭಾಗಿತ್ವದಲ್ಲಿ ಈ ವಿಶೇಷ ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ರೂವಾರಿಗಳಾದ ಸಿಕಲ್ ರಾಮಚಂದ್ರಗೌಡರು, ಆನಂದ್ ಗೌಡರು ಹಾಗೂ ನೂರಾರು ಬಿಜೆಪಿ ಕಾರ್ಯಕರ್ತರು, ಸತ್ಸಂಗದ ಆರಾಧಕರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಎಸಿ ಆಫ್ ಮಾಡು.
ಜೋರು ಜನ ಬಾಣ ಬನ್ನಿ ಇಲ್ಲಿ ಬಾಣ.
ಬನ್ನಿ. ನೋಡಿ, ಅದನ್ನ ಈಗ ಇದು ಎಂಬ್ರಾಸ್ ಮಾಡ್ತಾ ಇದ್ರಿ ಈಗ.
ಬನ್ನಿ ಸರ್.
ಬನ್ನಿ ಮುಂದೆ.
ಸರ್ ಸರ್ ಬನ್ನಿ ಬನ್ನಿ ಸರ್ ಸರ್.
ಎಲ್ರಿಗೂ ನಮಸ್ಕಾರ.
ದಯವಿಟ್ಟು ಮೌನವಾಗಿರೋಣ. ಮರ್ತಿದ್ವಿ. ಹೇಗೆ ಅಂತಂದ್ರೆ, ಗರ್ಭಸ್ಥ ತಾಯಿ ಹೊಟ್ಟೆಯಲ್ಲಿ ಗರ್ಭದಲ್ಲಿರ್ತಕ್ಕಂಥ ಶಿಶುವಿಗೆ ಅಲ್ಲಿಂದ ಸಂಸ್ಕಾರ ದೀಪವನ್ನು ಕೊಟ್ಟು ಆ ಮಗು ಜನನ
ನಮ್ಮ ಸ್ವಾಮಿ ವಿವೇಕಾನಂದರವರ ಸತ್ಸಂಗ ಅಂತ ಏನು ಇವತ್ತು ಉಡುಪಿ ಜಿಲ್ಲೆಯ ಸಾಲಿಗ್ರಾಮದ ಡಿವೈನ್ ಪಾರ್ಕ್ ಅಂತ ಏನು ಟ್ರಸ್ಟಿಂದ ಏನು ಇಡೀ ಕರ್ನಾಟಕದಲ್ಲಿ, ಭಾರತದಲ್ಲಿ ಹಿಂದುತ್ವ, ಸನಾತನ ಧರ್ಮ, ವಿವೇಕಾನಂದರ ಏನು ಒಂದು ದೇಶಕ್ಕೆ, ನಮ್ಮ ಭಾರತ ದೇಶದ ಹಿಂದೂಗಳಿಗೆ ಜಾಗೃತಿ ಏನಿದೆ, ಭಕ್ತಿಯಿಂದ ಮನೆ ಮನೆಗೆ, ಹಳ್ಳಿಗೆ, ಪಟ್ಟಣದಲ್ಲಿ ಎಲ್ರಿಗೂ ಕೂಡ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಯಶವಂತರವರು ಇವತ್ತು ಸಾಕಷ್ಟು 2 ಗಂಟೆ ಕಾಲ ಜೀವನ ಏನು, ಮನುಷ್ಯ ಹುಟ್ಟತಾನೆ, ಸಾಯ್ತಾನೆ, ಮಧ್ಯ ಏನು ಮಾಡಬೇಕು, ದೇಶ ಉಳಿಬೇಕಾದ್ರೆ ಏನು ಮಾಡಬೇಕು, ಮನುಷ್ಯ ಬದುಕಬೇಕಾದ್ರೆ ಏನು ಮಾಡಬೇಕು, ಇದೆಲ್ಲ ಅರ್ಥಪೂರ್ಣವಾಗಿ ಇವತ್ತು ವಿಶೇಷವಾಗಿ ಹೇಳಿದ್ದಾರೆ. ಇದೊಂದು ಜೀವನದಲ್ಲಿ ಅಳವಡಿಸ್ಬೇಕಂತ ಎಲ್ಲರೂ ಅಳವಡಿಸ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮೊಂದು ವಿಜ್ಞಾನ ಕಾಲದಲ್ಲಿ ಎಲ್ಲ ವೈಜ್ಞಾನಿಕವಾಗಿರ್ತಕ್ಕಂಥ ಭಕ್ತಿ ಕೂಡ ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಅದನ್ನು ಮರೆತು ಇವತ್ತು ಇಡೀ ಯುವ ಪೀಳಿಗೆ ಒಂದು ದಾರಿ ತಪ್ತಾ ಇದೆ. ಅದನ್ನು ದಾರಿ ತಗೊಂಡ್ಬರ್ಬೇಕು, ಯುವಕರಿಗೆ ಚೆನ್ನಾಗಾಗಬೇಕು, ಆರೋಗ್ಯ ಇರಬೇಕು, ಉಳಿಬೇಕು ಅಂತ ಹೇಳಿದ್ರೆ ಈ ಥರ ಒಂದು ಸತ್ಸಂಗದಲ್ಲಿರ್ತಕ್ಕಂಥ ವಿವೇಕಾನಂದವರು ಏನು ಹೇಳಿದ್ದಾರೆ ಅದನ್ನೆಲ್ಲ ಅಳವಡಿಸ್ಕೊಂಡು ಯುವಕರು ಎಲ್ಲ ಮುಂದಿನ ಪೀಳಿಗೆ ಎಲ್ಲ ಬದುಕತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನಾವು ಕೂಡ ಇಡೀ ನಮ್ಮ ಕ್ಷೇತ್ರದಲ್ಲಿ ಏನೇ ಕಾರ್ಯಕ್ರಮ ಮಾಡಿ ಜೊತೆಗೆ ಇರ್ತೀವಿ. ಇವ್ರಿಗೆ ಯುವಕರಿಗೆಲ್ಲ ಎಲ್ಲ ಒಳ್ಳೆ ಥರ ಒಳ್ಳೆ ದಾರಿಗೆ ತಗೊಂಡ್ಬರ್ತಕ್ಕಂಥ ಕೆಲಸ ಮಾಡಲಿ ಅಂತೇಳಿ ಅವ್ರ ಜೊತೆ ನಾವು ನಿಂತು ಮಾಡ್ತೀವಿ ಅಂತೇಳಿ ಈಗಾಗಲೇ ಡಿವೈನ್ ಪಾರ್ಕ್ ಕೂಡ ಒಂದ್ಸರಿ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ವಿವೇಕಾನಂದರ ಏನೆಲ್ಲ ಇವತ್ತು ಜಾಗೃತಿ ಮೂಡಿಸ್ತಾ ಇದ್ದಾರೆ, ಏನು ಕಲಿಬೇಕು, ಅಲ್ಲಿ ಒಂದು ಆಸ್ಪತ್ರೆ ಇದೆ, ನ್ಯಾಚುರೋಪತಿ ಇದೆ, ಅಲ್ಲಿಂದ ಬಂದು ಏನೆಲ್ಲ ಕಲಿಬೇಕಂತಕ್ಕಂಥದ್ದು ಹೇಳ್ತಂದ್ರೆ ಅದಕ್ಕೂ ಕೂಡ ಹೋಗೋದಕ್ಕೆ ಕೂಡ ಇವತ್ತು ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಮ್ಮ ಮಾಧ್ಯಮ ಮುಖಾಂತರ ಕೂಡ ಈ ವಿಚಾರ ಹೇಳ್ತಾ ಇದ್ದೀನಿ. ಸಾಕಷ್ಟು ಯುವಕರು, ಇರ್ತಕ್ಕಂಥ ಹೆಣ್ಮಕ್ಳು ಎಲ್ಲರೂ ಕೂಡ ಒಂದು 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 ವಿವೇಕಾನಂದರ ಒಂದು ಡಿವೈನ್ ಪಾರ್ಕ್ ಅಂತ ಹೋಗ್ಬೇಕು, ನೋಡ್ಕೊ ಬರ್ಬೇಕು. ನಾವೆಲ್ಲ ಏನೆಲ್ಲ ಮರ್ತಿದೀವಿ, ಏನೆಲ್ಲ ಗೊತ್ತಿಲ್ಲ, ಆ ಜಾಗೃತಿ ಪಡ್ಕೋಬೇಕಂತ ಹೇಳಿ ತಮ್ಮ ಮುಖಾಂತರ ಎಲ್ರಿಗೂ ಈ ವಿಚಾರನ ತಿಳಿಸೋದಕ್ಕೆ ಬಂದಿರ್ತಕ್ಕಂಥ ಕೂಡ ಅಭಿನಂದನೆ ಹೇಳ್ತೀನಿ. ಓಕೆ.
ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಶ್ರೀ ಸ್ವಾಮೀಜಿ ಮಹಾರಾಜ್ ಕಿ.
ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ.
ದಯವಿಟ್ಟು ತಮ್ಮ ಆಸನಗಳಲ್ಲಿ ನೀವೇ ಕೂತ್ಕೊಳ್ಳಿ. ಆ ಆರತಿಯನ್ನು ತಗೊಂಡು ಒಂದು ಆ ಸೇವೆ ಮಾಡುವಂತಹ ಒಂದು ಮಹತ್ ಶಕ್ತಿಯ ಭಗವಂತ ಕರುಣಿಸಲಿ, ಶ್ರೀ ಗುರು ವಿಶೇಷ ಕೃಪಾಶೀರ್ವಾದ ಸಿಗಲಿ ಅಂತ ಮತ್ತೊಮ್ಮೆ ಎಲ್ಲರೂ ಸಹ ಬೇಡುತ್ತಾ ಈ ಕಾರ್ಯಕ್ರಮಕ್ಕಾಗಿ ಆ ಒಂದು ಸ್ಥಳಾವಕಾಶವನ್ನು ನೀಡುತ್ತಾ ಕಾರ್ಯಕ್ರಮ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ, ಸಂಪೂರ್ಣ ಖರ್ಚು ವೆಚ್ಚವನ್ನು ಅವರೇ ತಯಾರಿ ಪಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಬಳಗದ ಪರವಾಗಿ, ಬಂದ ಸದ್ಭಕ್ತರೆಲ್ಲರ ಪರವಾಗಿ ತುಂಬ ಹೃದಯದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳ ಸಲ್ಲಿಸುತ್ತೇವೆ. ಜೈ ಗುರುಜಿ, ಜೈ ಗುರುಜಿ.
ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ. ಎಲ್ಲೆಲ್ಲೂ ಕಾರ್ಯಕ್ರಮದಲ್ಲಿ.
ಒಂದು ತೀರ ಇದರ ಮಧ್ಯದಲ್ಲಿ ಸಿಕ್ಕಿದಂಥ ಅವಕಾಶ ಆಯುಷ್ಯ ಅಂತ ಕರೆಸಲ್ಪಟ್ಟಿದೆ. ಹೌದಾ? ಒಬ್ಬೊಬ್ಬನಿಗೆ ಒಂದೊಂದು ರೀತಿಯಾದ ಆಯುಷ್ಯ. ಆ ಆಯುಷ್ಯದ ಒಳಗಡೆ ನಮ್ಮ ಜನ್ಮಾಂತರ ಕರ್ಮ ಕರಗಬೇಕು, ಈ ಜನ್ಮದ ಕರ್ಮ ಕರಗಬೇಕು, ಸತ್ಕರ್ಮದ ಪುಣ್ಯ ಫಲ ಸೇರಬೇಕು, ದೇವರ ಅನುಭವ ಆಗಬೇಕು. ಇಲ್ಲದ್ರೆ ಮನುಷ್ಯ ಹಾಗೆ ಸತ್ತೋದ್ರೆ ವೇಸ್ಟ್ ಆಗ್ತದೆ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳಿದ್ದು, ಮನುಷ್ಯ ಜನ್ಮ ಅಂತ ನಿನಗೆ ಸಿಕ್ಕಿದ ಮೇಲೆ ದೇವರಿಗಾಗಿ ನೀನು ಹಂಬಲಿಸದಿದ್ರೆ ನಿನಗೆ ಮನುಷ್ಯ ಜನ್ಮ ಸಿಕ್ಕಿದ್ದೆ ವೇಸ್ಟ್ ಅಂತ ಹೇಳಿದರು. ಯೋಚನೆ ಮಾಡಿ, ಪ್ರಾಣಿ ಜನ್ಮ ಉಂಟು, ಬೇರೆ ಬೇರೆ ಜನ್ಮಗಳ ಇದುಂಟು. ಆದರೆ ಮನುಷ್ಯ ಜನ್ಮ ವಿಶೇಷವಾಗಿ ತನ್ನೊಳಗಿನ ಶಕ್ತಿಯಾದ ದೇವರ ಅನುಭೂತಿ ಪಡೆಯುವಂಥ ಭಾಗ್ಯ, ದೇವರ ದರ್ಶನ, ಸ್ಪರ್ಶನ, ಸಂಭಾಷಣದ ಭಾಗ್ಯ. ಹಾಗಾಗಿ ಈ ಜೀವನದ ಮೇಲ್ಮೆ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಳ್ಳೋದು ಮೇಲ್ಮೆ ಅಂದ್ರೇನು? ಓ, ಜಾಬ್ ಆಯಿತು, ಬೇಕಾದಷ್ಟು ದುಡ್ಡು ಬಂತು, ಬೇಕಾದೆಲ್ಲ ಸೌಕರ್ಯಗಳಾಯಿತು, ಆಯ್ತಪ್ಪ ಜೀವನದ ಮೇಲ್ಮೆ ಚೆನ್ನಾಗಾಗಿದೆ. ಓ, ಏನು ಹೇಳ್ತಾರೆ, ಲೈಫ್ ಸೆಟ್ಲ್ ಆಯಿತು ಅಂತ. ನಿಜವಾದ ಲೈಫ್ ಸೆಟ್ಲ್ ಆಗಬೇಕಾಗಿದ್ದು ಭಗವಂತನ ಕೃಪೆಯನ್ನು ಪಡೆದ ಮೇಲೆ. ಹಾಗಾಗಿ ಇಲ್ಲಿ ಕೊಡ್ತಾರೆ ಜೀವನದ ಮೇಲ್ಮೆ. ನಾವು ಬೇರೆ ಬೇರೆ ತಗೊಳ್ಬೋದು ಬೇಕಾದ್ರೆ, ಸಾಮಾಜಿಕವಾಗಿ, ಲೌಕಿಕವಾಗಿ, ಪಾರಮಾರ್ಥಿಕವಾಗಿ. ಆದರೆ ಆಧ್ಯಾತ್ಮಿಕವಾಗಿ ತೆಗೆದುಕೊಳ್ಳೋದುಂಟಲ್ಲ, ಅದೆಲ್ಲಕ್ಕಿಂತ ಶ್ರೇಷ್ಠ. ಈ ಜೀವನದಲ್ಲಿ ವಿಶೇಷವಾಗಿ ಅತಿ ಮುಖ್ಯ ಅಂದ್ರೆ ಗುರುಜಿ ಹೇಳ್ತಾರೆ, ಬದುಕು ಶಕ್ತಿ, ಪ್ರಾಣಶಕ್ತಿ ಒಳಗಿದ್ದಾನೆ ತಿಳ್ಕೊಳ್ಳೋದು. ಹಾಗೆ ಆತ ಬದುಕಿಸುವ ಕಾರಣ ನಾನು ಓಡಾಡ್ತಾ ಇದ್ದೇನೆ, ಮಾತಾಡ್ತಾ ಇದ್ದೇನೆ, ಕೇಳ್ತಾ ಇದ್ದೇನೆ. ಇದನ್ನೇ ಉಪನಿಷತ್ತು ಹೇಳ್ತಾರೆ. ಕಣ್ಣು ಕಣ್ಣಾಗಿ ನೋಡುವುದಿಲ್ಲ, ಕಿವಿ ಕಿವಿಯಾಗಿ ಕೇಳುವುದಿಲ್ಲ, ಬಾಯಿ ಬಾಯಾಗಿ ಮಾತನಾಡಿ, ಕಾಲು ಕಾಲಾಗಿ ನಡೆಯುವುದಿಲ್ಲ ಅಂತ ಉಪನಿಷತ್ತು ಹೇಳ್ತಾರೆ. ಕೂಡ ಬಂಧುಗಳೇ, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಬೇಡಿದಾಗ, ಕಾಡಿದಾಗ ತೋರಿಸಿದ ಡಾಕ್ಟರ್ ಜಿ ಅವರನ್ನು, ಸಣ್ಣ ಹುಡುಗ, ಈ ಕುಟುಂಬದ ಮೇಲೆ ಕೃಪೆ ಹರಿಸಲು ಅದರ ಬಗ್ಗೆ ಇದನ್ನು ಬರೆದಿದ್ದಾರೆ. ದಯವಿಟ್ಟು ಈ ಪುಸ್ತಕ ಹೋಗುವಾಗ ತಗೊಂಡು ಹೋಗಿ. ಯಾಕೆ ಗೊತ್ತಾ? ಸದ್ಗ್ರಂಥ ಮಸ್ತಕವನ್ನು ಬೆಳಗುತ್ತೆ, ಪುಸ್ತಕ ಮಸ್ತಕವನ್ನು ಬೆಳಗುತ್ತೆ, ಜೀವನದ ಮೇಲ್ಮೆಗೆ ದಾರಿ ಮಾಡಿಕೊಡುವಂಥ ಅದ್ಭುತವಾದ ಸದ್ಗ್ರಂಥಗಳು. ನಮ್ಮ ದೇಶದ ಒಂದು ಲೈಬ್ರರಿ ನಾನು ಓದಿದ ಪ್ರಕಾರ ಸುಮಾರು 2 ತಿಂಗಳು, ಕೆಲವರು 6 ತಿಂಗಳು ಹೇಳ್ತಾರೆ, ಕೆಲವು ವರ್ಷ ಹೇಳ್ತಾರೆ. ಅಷ್ಟು ಕಾಲ ವಿದೇಶದ ಆಕ್ರಮಣ ಸಮಯದಲ್ಲಿ ಅದು ಉರಿಯಿತಂತೆ ಆ ಲೈಬ್ರರಿ. ಹಾಗಾದ್ರೆ ಅದು ಎಷ್ಟು ಪುಸ್ತಕ ಇದ್ದಿರಬೇಕು. ಬಂಧುಗಳೇ, ನಿಮ್ಮ ನಿಮ್ಮ ಮನೆಗಳಲ್ಲಿರುವ ಶೋಕೇಸ್ ಉಂಟಲ್ಲ, ಈ ಶೋಕೇಸ್ಗಳ ಹುಲಿ ಸಿಂಹ ಎಲ್ಲ ಇರ್ತಾರೆ ಕೆಲವು ಮನೆಗಳಲ್ಲಿ, ಅದು ಗರ್ಜನೆ ಮಾಡೋದಿಲ್ಲ. ಅದು ಕೊಡುವಾಗ, ಕೊಂಡುಕೊಳ್ಳುವಾಗ 1000 ರೂಪಾಯಿ ಕೊಡ್ತೀರಲ್ಲ, ಕಥೆ ಇದರಲ್ಲೇ ಬರ್ತದೆ. ಜಿಂಕೆ ಮೇಲೆ ವ್ಯಾಮೋಹದಿಂದ ಪುನಃ ಜಿಂಕೆ ಆಗಿ ಹುಟ್ಟಿ ಕೊನೆಗೆ ಆಶ್ರಮದ ಪರಿಸರದಲ್ಲಿದ್ದು ಪುನಃ ಇನ್ನೊಂದು ಜನ್ಮಕ್ಕೆ, ಮನುಷ್ಯ ಜನ್ಮಕ್ಕೆ ಬಂದು ಮತ್ತೆ ಮುಕ್ತಿಯನ್ನು ಸಾಧನೆ ಮಾಡಿದವನು. ಬಂಧುಗಳೇ, ಅದಕ್ಕೆ ಹೇಳಿದ್ದು ಸಂತರು ಮಹಾತ್ಮ ಹೇಳಿದ್ದು, ನರಜನ್ಮ ಅಪರೂಪವಾಗಿ ಜಂತೂನಾಂ ನರಜನ್ಮ ದುರ್ಲಭಂ ಅಂತ. ಇಂಥ ಅಪರೂಪವಾಗಿ ಬಂದಂಥ ಜನ್ಮದಲ್ಲಿ ಯೋಚನೆ ಮಾಡಿ, ಎರಡು ಕೈ ಎರಡು ಕಾಲು ಬುದ್ಧಿ ಸ್ವಲ್ಪ ಸರಿ ಇದ್ರೆ ವಿಶೇಷ, ಹೌದಲ್ಲ? ಅಂಗವಿಕಲ ಬುದ್ಧಿಮಾಂದ್ಯ ಮಕ್ಕಳು ಬಂದಂದ್ರೆ ಅವರಿಗೆ ಶಾಲೆ ಮಾಡೋದು ದೊಡ್ಡ ವಿಚಾರ ಅಲ್ಲ. ಅಂತ ಮಕ್ಕಳೇ ಹುಟ್ಟದಂತೆ ಮಾಡೋದು ಉಂಟಲ್ಲ, ಅದಕ್ಕೆ ಡಿವೈನ್ ಪವರ್ ಟ್ರೈನಿಂಗ್ ಕೊಡ್ತಾರೆ. 9 ತಿಂಗಳು ಗರ್ಭಿಣಿ ಆಗಿರುವಾಗ ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ. ಇದು ನಮ್ಮ ದೇಶದಲ್ಲಿ ಇದ್ದದ್ದೇ, ಸನಾತನ ಹಿಂದೂ ಧರ್ಮ ಇದ್ದದ್ದೇ. ಯೋಚನೆ ಮಾಡಿ.